ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಜೆಡಿಯು ಪಕ್ಷದ ರಾಜ್ಯ ಯುವ ಘಟಕದ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಅವರನ್ನು ಅಭ್ಯರ್ಥಿಯ ಆಯ್ಕೆ ಮಾಡಿದ್ದು, ಉತ್ತಮ ಸಮ ಸಮಾಜ ನಿರ್ಮಾಣಕ್ಕೆ ಜೆಡಿಯು ಪಕ್ಷಕ್ಕೆ ಬೆಂಬಲ ನೀಡಬೇಕೆಂದು ರಾಜ್ಯಾಧ್ಯಕ್ಷ ಮಹಿಮಾ ಪಾಟೀಲ್ ಹೇಳಿದರು. Gubbi ಪಟ್ಟಣದಲ್ಲಿಂದು ಪತ್ರಿಕಾಗೋಷ್ಠಿ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರತಿ ಜಿಲ್ಲೆಯಲ್ಲಿಯೂ ಸಹ ಜೆಡಿಯು ಪಕ್ಷಕ್ಕೆ ಉತ್ತಮ ಮನ್ನಣೆ ದೊರೆಯುತ್ತಿದೆ. ಜೆಡಿಯು ಪಕ್ಷವು ಜಾತಿ, ಮತ, ಧರ್ಮದ ತಾರತಮ್ಯವಿಲ್ಲದೆ ಸರ್ವರು ಸಮಾನರು ಎಂಬ ಘೋಷವಾಕ್ಯದೊಂದಿಗೆ ಪಕ್ಷ ಸಂಘಟನೆಗೊಳ್ಳುತ್ತಿದ್ದು, ಪ್ರತಿಭಾನ್ವಿತ ಪದವೀಧರರು ಉತ್ತಮ ನವ ಸಮಾಜ ನಿರ್ಮಾಣಕ್ಕಾಗಿ ಜೆಡಿಯು ಪಕ್ಷವನ್ನ ಬೆಂಬಲಿಸಬೇಕೆಂದು ತಿಳಿಸಿದರು.
ಭ್ರಷ್ಟಾಚಾರ ಇಲ್ಲದಂಥ ಚುನಾವಣೆಯನ್ನು ಮಾಡಬೇಕು. ಹಾಗಾದರೆ ಜನಪ್ರತಿನಿಧಿಯಾಗಿ ಅವರು ಭ್ರಷ್ಟಾಚಾರ ಇಲ್ಲದಂಥ ಒಬ್ಬ ಜನಪ್ರತಿನಿಧಿ ಆಗೋದಕ್ಕೆ ಸಾಧ್ಯತೆ ಇದೆ ಅಂತ ನಾವು ಹಣ, ಹೆಂಡ, ಯಾವುದೇ ಥರದ ಜಾತಿ, ಧರ್ಮ ಇವುಗಳನ್ನು ಹೇಳದೆ ನಾವು ಚುನಾವಣೆಯಲ್ಲಿ ಮತದಾರರಿಗೆ ಅವರ ಮನಸ್ಸನ್ನು ಒಲಿಸೋದ್ರ ಮೂಲಕ ಅವರ ಮತವನ್ನು ನಾವು ಕೇಳಬೇಕು ಅಂತ ಹೊರಟಿದ್ದೇವೆ. ಅದಕ್ಕೆ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ. ಈ Gubbi ತಾಲೂಕಿನಲ್ಲೂ ಕೂಡ ಎಲ್ಲ ನಾವು ಕಾಲೇಜುಗಳಲ್ಲಿ ಓಡಾಡಿ ನಾವು ಪದವೀಧರನ್ನ ಅವ್ರನ್ನ ಕೇಳ್ಕೊಂಡಿದ್ದೀವಿ. ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತಾರರ ಜೂನ್ನಲ್ಲಿ ನಾಗರಾಜ್ ಅವರು ಎಮ್ ಎಲ್ ಸಿ ಆಗಿ ಗೆಲ್ತಾರೆ ಅನ್ನುವಂಥ ವಿಶ್ವಾಸವನ್ನು ಎಲ್ಲ ಜನ ನಮಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಜನರು ಕೂಡ ಪದ ಪದವೀಧರರು ಕೂಡ ಈ ಕ್ಷೇತ್ರದಲ್ಲಿ ಬರುವಂಥ ಎಲ್ಲ ಪದವೀಧರರು ನಮಗೆ ಬೆಂಬಲ ಕೊಡಬೇಕು ಅಂತ ನಾನು ಕೇಳ್ಕೊತೇನೆ.
ಅಭ್ಯರ್ಥಿ ನಾಗರಾಜು ಮಾತನಾಡಿ, ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಐದು ಜಿಲ್ಲೆಗಳು ಒಳಗೊಂಡಿದ್ದು, ಐದು ಜಿಲ್ಲೆಗಳಲ್ಲಿಯೂ ಸಹ ಜೆಡಿಯು ಪಕ್ಷಕ್ಕೆ ಉತ್ತಮ ಮನ್ನಣೆ ದೊರೆಯುತ್ತಿದೆ. ಪದವೀಧರ ಕ್ಷೇತ್ರದ ಚುನಾವಣೆ ಹತ್ತಿರವಾಗುತ್ತಿದ್ದು, ಪದವೀಧರರು ಚುನಾವಣೆಯಲ್ಲಿ ಮತ ಹಾಕಲು ಸಂಬಂಧಪಟ್ಟ ಇಲಾಖೆಯಲ್ಲಿ ಎನ್ರೋಲ್ ಮಾಡಿಕೊಳ್ಳಬೇಕು ಅಂತ ತಿಳಿಸಿದರು.
ಅಧಿಕೃತ ಅಭ್ಯರ್ಥಿಯಾಗಿ ನನ್ನ ಈ ಒಂದು ಏನು ಮುಂಬರುವ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ರಲ್ಲಿ ಬರ್ತಕ್ಕಂಥ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ನನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಅದರ ಒಂದು ಸಲುವಾಗಿ ನಾವು ಈಗಾಗಲೇ ಐದು ಜಿಲ್ಲೆಗಳನ್ನು ಒಳಗೊಂಡಂತ ಈ ಕ್ಷೇತ್ರ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಈ ಒಂದು ಐದು ಜಿಲ್ಲೆಗಳನ್ನು ಒಳಗೊಂಡಂತ ಈ ಕ್ಷೇತ್ರನ ಈಗಾಗಲೇ ನಾವು ಎಲ್ಲ ಒಂದು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರವಾಸವನ್ನ ಮಾಡಿ ಈಗ ತಾಲೂಕು ಮಟ್ಟದಲ್ಲಿ ನಾವು ಪ್ರವಾಸವನ್ನು ಮಾಡ್ತಾ ಇದ್ವಿ. ಅದರ ಒಂದು ನಿಟ್ಟಿನಲ್ಲಿ ಇವತ್ತು ನಾವು Gubbi ತಾಲೂಕಿಗೆ ಬಂದು ಎಲ್ಲ ಕಾಲೇಜುಗಳಿಗೆ ಭೇಟಿಯನ್ನು ಕೊಡ್ತಾ ಇದ್ವಿ. ಅದ್ರ ಜೊತೆಗೆ ಅದ್ಭುತವಾದಂಥ ನಮ್ಮ ಮಹೇಶ್ ಪಟೇಲ್ ಸರ್ ಅವರು ಈ ಒಂದು ಚುನಾವಣೆಯ ಪ್ರಚಾರದಲ್ಲಿರೋದು ನಮಗೆ ಒಂದು ಆನೆ ಬಲ ಸಿಕ್ಕಿದಂತಾಗಿದೆ. ಯಾಕಂದ್ರೆ ಇಂಥ ಒಂದು ನಿಷ್ಠಾವಂತ ನಾಯಕರು ನಮ್ಮ ಜೊತೆಲಿರೋದು ನನಗೆ ಆನೆ ಬಲ ಬಂದಂತಾಗಿದೆ. ಹಾಗಾಗಿ ಈ ಬಾರಿ ನನಗೆ ಗೆಲ್ಲೋದಕ್ಕೆ ಬಹಳ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಜೊತೆಗೆ ಈಗ ಬರ್ತಕ್ಕಂಥ ನವೆಂಬರ್ಗೆ ಇಲ್ಲ ಡಿಸೆಂಬರ್ಗೆ ಈ ಏನು ಪದವೀಧರರು ಎನ್ರೋಲ್ಮೆಂಟ್ ಮಾಡಿಸ್ಕೋಬೇಕಂತೇಳಿ ನಾನು ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ. ಆ ಜೊತೆಗೆ ನಮ್ಮ ಈ ತಾಲೂಕಲ್ಲಿ ಸಹ ನಮ್ದೊಂದು ಕಚೇರಿಯನ್ನ ನಾವು ಸ್ಥಾಪನೆ ಇದು ಮಾಡಿ ಓಪನ್ ಮಾಡಿ ಅಲ್ಲಿ ಸಹ ತಾವೆಲ್ಲ ಬಂದು ನೋಂದಣಿಯನ್ನು ಮಾಡ್ಕೋಬಹುದು ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಈಗಾಗಲೇ ಮತ ಹಾಕಿರ್ತಕ್ಕಂಥ ಮತದಾರರು ಸಹ ಪದವೀಧರರು ಸಹ ಈ ಸಲ ಪ್ರತಿಯೊಬ್ಬರು ಸಹ ಎನ್ರೋಲ್ಮೆಂಟ್ ಮಾಡ್ಕೋಬೇಕು. ಹೊಸದಾಗಿ ಮಾಡ್ತಕ್ಕಂಥವ್ರು ಮತ್ತೆ ಈಗಾಗಲೇ ಮತವನ್ನು ಹಾಕಿರ್ತಕ್ಕಂಥವ್ರು ಎಲ್ಲರೂ ಸಹ ಈ ನವೆಂಬರ್ ಅಲ್ಲಿ ಬರ್ತಕ್ಕಂಥ ಒಂದು ನೋಟಿಫಿಕೇಶನ್ ಬರುತ್ತೆ. ಆ ನೋಟಿಫಿಕೇಶನ್ ಅಲ್ಲಿ ಎನ್ರೋಲ್ಮೆಂಟ್ ಮಾಡಿಸ್ಕೊಂಡು ಮತವನ್ನು ಮಾಡ್ಬೇಕಂತೇಳಿ ನಾನು ನಿಮ್ಮ ಮೂಲಕ ಕೇಳ್ಕೊತೀನಿ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕಲಾವತಿ, ರಂಗನಾಥ್, ಯಶೋಧ, ಶ್ರೀನಿವಾಸ್ ಮೂರ್ತಿ, ಸುಮಾ, ಮಲ್ಲಮ್ಮ ಸೇರಿದಂತೆ ಕೆಆರ್ಎಸ್ ಪಕ್ಷದವರು ಸಹ ಹಾಜರಿದ್ದರು.